ಇದು ಎಷ್ಟೇ ಎಷ್ಟು. ಎಲ್ರಿಗೂ ನಮಸ್ಕಾರ, welcome to the Son of Farmer YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮೂರಲ್ಲಿ ಒಬ್ಬರು ತೋಟದಲ್ಲಿ ಕಳೆನಾಶಕ ಹೊಡಿಯೋಕ್ಕೆ ಟ್ರ್ಯಾಕ್ಟರ್ ಯೂಸ್ ಮಾಡ್ಕೊಂಡು ಕಳೆನಾಶಕ ಹೊಡಿತಿದ್ದಾರೆ. ಅದು ಯಾವ ಥರ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಂಡು ಕೊಡ್ತೀನಿ, ಬನ್ನಿ.
ರೈತ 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 ಅನ್ನ ಕೊಡುವ ದಾತ.
ಫ್ರೆಂಡ್ಸ್, ನೀವಿಲ್ಲಿ ನೋಡ್ಬೋದು ತೋಟದಲ್ಲಿ ಯಾವ ಥರ ಶಾದ್ರೆ ಕಳೆ ಬೆಳ್ಕೊಂಬಿಟ್ಟಿದೆ ಅಂತ. ಈ ಥರ ಇದ್ದರೆ ಯಾವುದೇ ಥರ ಔಷಧಿನ ಸ್ಪ್ರೇ ಮಾಡೋಕ್ಕೆ ಬರೋಲ್ಲ. ಈ ಥರ ಇದ್ದರೆ ಒಳಗೆ ಬಳ್ಳಿ ಎಲ್ಲ ಹಬ್ಕೊಂಬಿಟ್ಟಿದ್ರೆ ಇದರಲ್ಲಿ ಹೊಡೆಯೋದು ತುಂಬ ಡೇಂಜರು. ಯಾವುದೇ ರೀತಿ ಕೂಲರ್ ಸಹಿತ ಬರೋಲ್ಲ. ಯಾಕಪ್ಪ ಅಂದರೆ ಇದರಲ್ಲಿ ಇಷ್ಟಕ್ಕೊಂದು ದಟ್ಟವಾಗಿ ಬೆಳ್ಕೊಂಬಿಟ್ಟತ್ತಲ್ಲ ಈ ಬಳ್ಳಿ, ಇದರಲ್ಲಿ ಓಡಾಡೋಕ್ಕೆ ತುಂಬ ಡೇಂಜರು, ಅದಕ್ಕೆ ಹೆದರ್ತಾರೆ, ಬರಲ್ಲ. ಅದಕ್ಕೋಸ್ಕರ ಇಲ್ಲೊಬ್ಬರು ನಮ್ಮೂರಲ್ಲಿ ರೈತರು ಯಾವ ಥರ ಟೆಕ್ನಾಲಜಿ ಉಪಯೋಗಿಸಿ ಕಂಡುಹಿಡಿದಿದ್ದಾರೆ ಅಂದರೆ, ಫ್ರೆಂಡ್ಸ್, ಇವರು ಟ್ರ್ಯಾಕ್ಟ್ರಿಗೆ 500 ಲೀಟ್ರದ ಸಿಂಟೆಕ್ಸ್ನ ಫಿಕ್ಸ್ ಮಾಡಿದ್ದಾರೆ. ಇದರಲ್ಲಿ 500 ಲೀಟ್ರ್ ಕೆಪಾಸಿಟಿ ನೀರು ಹಿಡಿತದೆ ಇದು. ಇದಕ್ಕೆ ನಿಮ್ಮ ನಿಮ್ಮ ಹೊಲಗಳಿಗೆ ಎಷ್ಟೆಷ್ಟು ಇರುತ್ತೋ ಅದಕ್ಕೆ ತಕ್ಕನಾಗೆ ನೀರು ತುಂಬಿಸ್ಕೊಂಡು ಔಷಧಿನೋ ಅಥವಾ ರೌಂಡಪ್ಪು ಅಥವಾ 2,4-D powder ಯಾವ್ದನ್ನ ಮಿಕ್ಸ್ ಮಾಡ್ಕೊಬೋದು. ಇವ್ರೀಗ 200 ಲೀಟ್ರ್ ನೀರಿಗೆ 1 ಲೀಟ್ರ್ ಔಷಧಿನ ಹಾಕ್ತಿದ್ದಾರೆ. 1 ಲೀಟ್ರ್ ಔಷಧಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ 2,4-D ಹಾಕಿ, ಇವ್ರದ್ದು ಜಾಸ್ತಿ ಬಳ್ಳಿ ಇರೋದ್ರಿಂದ ಈ ಥರ ಮಾಡ್ತಿದ್ದಾರೆ ಇವರು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಟ್ಟು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೆಲ್ಲ ನಾರ್ಮಲ್ಲು ಔಷಧಿ ಹೊಡಿಯೋದು. ಆದರೆ ಇದನ್ನ ಯಾವ ಥರ ಯೂಸ್ ಮಾಡೋದು, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ ನೋಡ್ರಿ. ಫ್ರೆಂಡ್ಸ್, ಇಲ್ಲಿ ಇವರು ನೋಡ್ರಿ, ಇದನ್ನು ಹೈಡ್ರಾಲಿಕ್ ಸಿಸ್ಟಮ್ಗೆ ಇದನ್ನ ಫಿಟ್ ಮಾಡಿದ್ದಾರೆ. ಇದನ್ನು ಸ್ಟ್ಯಾಂಡ್ ಮಾಡಿದ್ದಾರೆ ಒಂದು. ಇದಕ್ಕೆ ಯಾವುದೇ ರೀತಿಯಾದ ಗಾಲಿ ಅಂತ ಒಂದಿಲ್ಲ, ಇದು ಹೈಡ್ರಾಲಿಕ್ ಲಿಫ್ಟಿಂಗ್ ಮಾಡ್ಕೊಂಡು ಹೋಗ್ಬೋದು. ಈ ಫ್ರೇಮಿಗೆ ಒಂದು ಮೇಲೆ ಸಿಂಟೆಕ್ಸ್ ಕುಂಡ್ರೋ ಥರ ಮಾಡಿ ಅದನ್ನು ಸಹಿತ ಲಾಕ್ ಮಾಡಿದ್ದಾರೆ. ಇದು ಯಾವ ರೀತಿ ಸ್ಪ್ರೇ ಆಗುತ್ತೆ ಅಂದರೆ, ಇದಕ್ಕೆ 3 ಸ್ಪ್ರೇಯರ್ ಫಿಕ್ಸ್ ಮಾಡಿದ್ದಾರೆ. ಅಂದರೆ ಔಷಧಿ ಕ್ಯಾನ್ ಬರ್ತಾವಲ್ಲ, ಅವೇ ಮಾಮೂಲು ಸ್ಪ್ರೇನ ಫಿಕ್ಸ್ ಮಾಡಿದ್ದಾರೆ. ಇದು ಡ್ರಮ್ ಕೆಳಗಿದಾವೆ ಅವು. 3 ಸ್ಪ್ರೇ ಫಿಕ್ಸ್ ಮಾಡಿ ಅದಕ್ಕೆ ನಾಲ್ಕು ನಾಲ್ಕು ಇವನ್ನ ಹಾಕಿದ್ದಾರೆ ಫ್ಲವರ್ಗಳನ್ನ. ಈಗ ನೀವು ಕೇಳ್ಬೋದು, ಈ ಸ್ಪ್ರೇಯರ್ಗಳಿಗೆ ಬ್ಯಾಟ್ರಿ ಚಾರ್ಜ್ ಮಾಡ್ಬೇಕಂತ. ಇಲ್ಲ, ಆ ರೀತಿ ಇಲ್ಲ. ಈ ಸ್ಪ್ರೇ ಮಾಡೋ ಮಿಷಿನ್ಗಳಿಗೆ ಬ್ಯಾಟ್ರಿಯಿಂದ ಡೈರೆಕ್ಟ್ ಲೈನ್ ತಗೊಂಬಂದಿದ್ದಾರೆ. ಒಂದು ಟ್ರ್ಯಾಕ್ಟರ್ ಬ್ಯಾಟ್ರಿನೇ ಯೂಸ್ ಮಾಡ್ಬೋದು ಇದಕ್ಕೆ. ಅಲ್ಲಿಂದ ಒಂದು ಲೈನ್ ತಗೊಂಬಂದು ಡೈರೆಕ್ಟ್ ಕೊಟ್ಟಿದ್ದಾರೆ. ಅವನ್ನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಡ್ರೈವರ್ ಪಕ್ಕ 3 ಸ್ವಿಚ್ ಕೊಟ್ಟಿದ್ದಾರೆ. 3 ಮೋಟ್ರಿಗೂ 3 ಸ್ವಿಚ್ ಹಾಕ್ಯಂಬೋದು. ಇದು ನೋಡಿ, ಈಗ ಮಿಷಿನ್ ಸ್ಟಾರ್ಟ್ ಆಗುತ್ತೆ, ತೋರಿಸ್ತೀನಿ ಯಾವ ರೀತಿ ರನ್ ಆಗುತ್ತೆ, ಯಾವ ರೀತಿ ಹೋಗುತ್ತೆ ಅಂತ.
ಇದಕ್ಕಿಂತ ಪ್ರೆಷರ್ ಬರ್ತಿಲ್ಲ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಯಾವ ಥರ ಹೋಗ್ತೈತೆ ಔಷಧಿ, ಎಲ್ಲ ಕಡೆಗೂ ಸ್ಪ್ರೆಡ್ ಆಗ್ತೈತೆ ಆಟೋಮೆಟಿಕ್ಕಾಗಿ. ಒಟ್ಟು ಒಂದು 8 ಅಡಿ ದಾಯದಲ್ಲಿ ಕರೆಕ್ಟಾಗಿ ಹೋಗುತ್ತಿದ್ದು ನೋಡ್ರಿ. ಔಷಧಿನ ಸಹಿತ ಎಲ್ಲ ಕಡೆಗೂ ಚೆನ್ನಾಗಿ ದಪ್ಪನಾಗೆ ಬೀಳ್ತೈತೆ. ಇದನ್ನ ಬಾಡಿಗೆ ಸಹಿತ ಉಪಯೋಗಿಸ್ತಿದ್ದಾರೆ, ಬಾಡಿಗೆನೂ ಓಡಿಸ್ತಾರೆ. ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರದ್ದು ಒಂದು ಎಕರೆಗೆ 800 ರೂಪಾಯಿ ಹೇಳ್ತಿದ್ದಾರೆ ಅವರು. ಒಂದು 15 ಕಿಲೋಮೀಟ್ರ್ ಒಳಗಿದ್ರೆ ನಿಮ್ಮ ತೋಟಗಳಿಗೆ ಬರ್ತಾರೆ. ಅದಕ್ಕಿಂತ ಜಾಸ್ತಿ ಆದರೆ ಇದು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೊಡ್ಬೇಕಾಗತ್ತಂತೆ.
ಅಥವಾ ಒಂದು ದಿವಸ ಫುಲ್ಲು ಕೆಲಸ ಕೊಟ್ಟರೆ ಇವರು ಬಂದು ನಿಮ್ಮ ತೋಟಗಳಿಗೆ ಬಂದು ಮಾಡ್ಕೊಂಡು ಕೊಡ್ತಾರೆ. ಇದ್ರ ಓನರ್ ಹೆಸರು ಬಂದ್ಬಿಟ್ಟು ಪ್ರದೀಪ್ ಅಂತ. ಅವರ ಫೋನ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇದು ಯಾವ ಊರು ಅಂದರೆ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಬೀದುರ್ಗ ಅಂತ. ನೋಡ್ರಿ, ಬೀದುರ್ಗದ ಸುತ್ತಮುತ್ತ ರೈತರುಗಳಿಗೆ ಇದು ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ನಿಮಗೆ ಯಾವುದೇ ರೀತಿ ಕೂಲರ್ದು ತಲೆ ಬಿಸಿ ಇರಲ್ಲ. ಇಲ್ಲಿ ನೋಡ್ರಿ, 1 ಎಕರೆಗೆ ಇವರು 800 ರೂಪಾಯಿ ಚಾರ್ಜ್ ಮಾಡ್ತಿದ್ದಾರೆ. ಯಾರಾದರೂ ಬೇಕಾದರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕೊನೆ ತನಕ ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಬೆಂಬಲ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಧನ್ಯವಾದಗಳು.
ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಲ್ಪ್ ಮಾಡಿ.